ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಇರುವತ್ತ ಒಂಜಿ ಪದಿನಾರು ಇರುವತ್ತೈದು ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಐನು ಮೂಜಿ ಎನ್ಮ. ಸಂಗಮಯುಗತ್ತ ಬ್ಯಾಂಕಡ್ ಶಾಂತಿದ ಶಕ್ತಿ ಅಂಚನೆ ಶ್ರೇಷ್ಠ ಕರ್ಮ ಜಮಾ ಮಲ್ಪುಲೆ. ಶಿವ ಮಂತ್ರೊಡ್ದು ಎನ್ನ ತನನು ಪರಿವರ್ತನೆ ಮಲ್ಪುಲೆ. ಇನಿ ಬಾಪ್ತಾದ ನಾಲ್ ಕಡೆತ ಜೋಕುಲ್ನ ಸ್ನೇಹನು ತೂವೊಂದುಲ್ಲೆರು. ನಿಕುಲು ಮಾತೆರ್ಲ ಸ್ನೇಹದ ವಿಮಾನೊಡ್ದು ಮುಲ್ಪ ಮುಟ್ಟುದರು. ಈ ಸ್ನೇಹದ ವಿಮಾನ ಮಸ್ತ್ ಸಹಜವಾದ ಸ್ನೇಹಿನ ಕೈತಲ್ ಮುಟ್ಟೊಂದುಂಡು. ಬಾಪ್ತಾದ ತೂವೊಂದುಲ್ಲೆರು. ಇನಿ ವಿಶೇಷವಾದ ಮಾತ ಲವಲೀನ ಆತ್ಮ ಪರಮಾತ್ಮನ ಪ್ರೀತಿದ ಉಯ್ಯಾಲೆಡು ಗೊಬ್ಬೊಂದುಲ್ಲೆರು. ಬಾಪ್ತಾದಲ ಸಹ ನಾಲ್ಕು ಕಡೆ ಜೋಕುಲ್ನ ಸ್ನೇಹೋಡು ಸಮಾವೇಶ ಆದುಲ್ಲೆರು. ಈ ಪರಮಾತ್ಮನ ಸ್ನೇಹ ಬಾಬನ ಸಮಾನ ಅಶರೀರಿ ಸಹಜವಾದ ಮಲ್ಪುಂಡು. ವ್ಯಕ್ತ ಭಾವರ್ದು ದೂರ ಅವ್ಯಕ್ತ ಸ್ವರೂಪಡು ಸ್ಥಿತಾದ ಮಲ್ಪುಂಡು. ಬಾಪ್ತಾದಲ ಕೂಡ ಪ್ರತಿಯೊಂಜಿ ಜೋಕ್ಲೇನು ಸಮಾನ ಸ್ಥಿತಿತ್ತು ತೂದು ಹರ್ಷಿತವನ್ನುಲ್ಲೆರು. ಇನ್ನಿತ ದಿನ ಮಾತ ಜೋಕುಲು ಶಿವರಾತ್ರಿ ಶಿವ ಜಯಂತಿನ ಬಾಬನ ಅಂಚನೆ ತಮ್ಮ ಜನ್ಮದಿನ ಆಚರಣೆ ಮಲ್ಪರೆ ಬೈದೆರು. ಬಾಪ್ತಾದಲ ಕೂಡ ತಮ್ಮ ತಮ್ಮ ವತನೊಡ್ದು ಬಾಬಾ ಮಾತ ಜೋಕುಲ್ನ ಜನ್ಮದಿನ ಆಚರಣೆ ಮಲ್ಪರೆ ಮುಲ್ಪ ಮುಟ್ಟುದರು. ಇಡೀ ಕಲ್ಪೊಡಿ ಜನ್ಮದಿನ ಬಾಬನ ಅಂಚನೆ ನಿಕುಲು ಜೋಕುಲ್ನವು ನ್ಯಾರ ಅಂಚನೆ ಪ್ಯಾರ ಆದುಂಡು. ಭಕ್ತ ಜನಕುಲ್ಲ ಕೂಡ ಈ ಉತ್ಸವವನ್ನು ಮಸ್ತ್ ಭಾವನೆ ಅಂಚನೆ ಪ್ರೀತಿರ್ದು ಆಚರಣೆ ಮಲ್ಪೆರು. ನಿಕುಲು ಈ ದಿವ್ಯ ಜನ್ಮಡು ಎಂಚಿನ ಶ್ರೇಷ್ಠ ಅಲೌಕಿಕ ಕರ್ಮ ಮಲ್ತದರು ಇತ್ತೆಲ್ಲ ಸಹ ಮಲ್ತೊಂದುಲ್ಲರು. ಅವು ನೆನಪಾರ್ಥ ರೂಪೊಡು ಬಲೆ ಅಲ್ಪ ಕಾಲಗಾದ ಅಲ್ಪ ಸಮಯಗಾದ ಆಚರಣೆ ಮಲ್ಪೆರು. ಆಂಡಲ ಭಕ್ತೆರ್ನಲ ಕಮಾಲ್ ಆದುಂಡು. ನೆನಪಾರ್ಥ ಆಚರಣೆ ಮಲ್ಪುನಕ್ಲನಲ ನೆನಪಾರ್ಥ ಮಲ್ಪುನಕ್ಲನಲ ಏತೊಂಜಿ ಅದ್ಭುತವಾದುಂಡು ತೂಲೆ. ಅಕುಲು ಕಾಪಿ ಮಲ್ಪುನೆಟ್ಟು ಚತುರ ಆದುಲ್ಲೆರು. ದಯಪಂಡ ಅಕುಲು ನಿಕಲ್ನ ಭಕ್ತ ಆದುಲ್ಲೆರತ್ತೆ. ಪಂಡ ನಿಕಲ್ನ ಶ್ರೇಷ್ಠತೆದ ಫಲ ನಿಕಲ್ನ ನೆನಪಾರ್ಥ ಮಲ್ಪನಕ್ಲೆಗ್ ವರದಾನದ ರೂಪೊಡು ತಿಕ್ಕುಂಡು. ನಿಕುಲು ಒಂಜಿ ಜನ್ಮಗಾದ ಒಂಜಿ ಸಲ ಸಂಪೂರ್ಣ ಪವಿತ್ರತೆದ ವ್ರತ ಮಲ್ಪರು. ಕಾಪಿ ಅಂತೂ ಮಲ್ತದರು ಒಂಜಿ ದಿನಕ್ಕಾದ ಪವಿತ್ರತೆದ ವ್ರತ ಮಲ್ಪರು.
ನಿಕುಲು ತಮ್ಮ ಪೂರ್ಣ ಜನ್ಮ ಪವಿತ್ರ ಅನ್ನದ ವ್ರತನು ದೆತೊಂದರು. ಅಂಚೆನೆ ಅಕುಲು ಒಂಜಿ ದಿನ ವ್ರತ ಮಲ್ಪೆರು. ಬಾಪ್ದಾದ ಇನಿ ಅಮೃತ ವೇಳೆ ತೂವೊಂದುಲ್ಲೆರು. ನಿಕಲ ಮಾತೆರ್ನಲ ಭಕ್ತೆರ್ಲ ಕಡಿಮೆ ಇಜ್ಜಿ. ಅಕಲ್ನಲ ವಿಶೇಷತೆ ಎಡ್ಡೆದುಂಡು. ವನಸು ತಿಂಡಿದ ವ್ರತೊಪ್ಪು, ಮನಸ್ಸದ ಸಂಕಲ್ಪದ ಪವಿತ್ರತೆ, ವಚನದ ಕರ್ಮದ ಸಂಬಂಧ ಸಂಪರ್ಕಡು ಬರೊಂದುಲ ಕರ್ಮದ ಪಕ್ಕ ವ್ರತ ನಿಕುಲು ಮಾತೆರ್ಲ ಇಡೀ ಜನ್ಮಗೋಸ್ಕರ ದೆತೊಂದರ. ಅತ್ತಂಡ ಒಂತೆ ಒಂತೆ ದೆತೊಂದರ. ಪವಿತ್ರತೆ ಬ್ರಾಹ್ಮಣ ಜೀವನದ ಆಧಾರವಾದುಂಡು, ಪೂಜ್ಯ ಆಯರಗಾದ ಆಧಾರವಾದುಂಡು, ಶ್ರೇಷ್ಠ ಪ್ರಾಪ್ತಿದ ಆಧಾರವಾದುಂಡು. ಆಯ್ನದವರ ಏರ್ ಮಾತ ಭಾಗ್ಯವಂತ ಆತ್ಮ ಮುಲ್ಪ ಬತ್ತದ ಮುಟ್ಟುದರೋ ಅಕಲು ಮಾತೆರ್ನಲ ಈ ಜನ್ಮ ಜನ್ಮದ ಉತ್ಸಾಹ ಪವಿತ್ರ ಆಪಣೆತ ನಾಲು ಪ್ರಕಾರದ ಬರೀ ಬ್ರಹ್ಮಚರ್ಯದ ಪವಿತ್ರತೆ ಅತ್ತು ಅಂಡ ಮನ ವಚನ ಕರ್ಮ ಸಂಬಂಧ ಸಂಪರ್ಕಡು ಪವಿತ್ರತೆಯನ್ನು ಪರಿಶೀಲನೆ ಮಲ್ತುಲ್ಲೆ. ಈ ಪಕ್ಕ ವ್ರತದೆ ತೊಂದರ ಏರು ಪಕ್ಕ ವ್ರತದೆ ತೊಂದಿರು. ಅಲ್ಪ ಸ್ವಲ್ಪ ಕಚ್ಚ ಅತ್ತು ಅಕಲು ಕೈನ ದರ್ಪುಲೆ. ಪಕ್ಕ ಪಕ್ಕ ಪಕ್ಕಾದುಲ್ಲರ ಏತು ಪಕ್ಕಾದುಲ್ಲರ. ಏರಾಂಡಲ ಗದ್ದ ಒಂದಿತ್ತೆರಡ ಗದ್ದ ಒಂದುಲ್ಲರ ಅತ್ತು ಗದ್ದ ಹೊಡಾಪು ಜತ್ತೆ ಅಪ್ಪಪ್ಪ ಮಾಯೆ ಬರ್ಪುಂಡತ್ತೆ. ಅತ್ತಂಡ ಮಾಯೆಗೆ ವಿದಾಯಿನ ಕೊಡ್ತಾರ. ಅತ್ತಂಡ ಅಪಗಪಗ ವಿದಾಯಿ ಕೊರ್ನಲ ಅವು ಬರ್ಪುಂಡೆ. ಪಕ್ಕಾ ವ್ರತನು ದೆತ್ತೊಂದೇನೆ ಸದಾಕಾಲಗು ಪಕ್ಕ ವ್ರತ ದೆತ್ತೊಂದರ. ಅತ್ತಂಡ ಕೆಲವೊಂದ್ಸರಿ ದೆತ್ತೊಂದರ, ಕೆಲವೊಂದ್ಸರಿ ಒಂತೆ, ಕೆಲವೊಂದ್ಸರಿ ಮಸ್ತ್, ಕೆಲವೊಂದ್ಸರಿ ಪಕ್ಕ, ಕೆಲವೊಂದ್ಸರಿ ಕಚ್ಚ. ಈ ರೀತಿ ಅಂತ ಇಜ್ಜೆ ದೇವಣ್ಣ ಬಾಪ್ತಾದ ಜೊತೆಗೆ ಮಾತ್ರಲ್ಲ ನೂರು ಪರ್ಸೆಂಟ್ ಇರ್ದಲ್ಲ ಹೆಚ್ಚ ಪ್ರೀತಿ ಉಂಡು ಬಂದು ತೆರಿಯೋನೂರು. ಒಂಜು ವೇಳೆ ಬಾಪ್ತಾದ ಬಾಬನೊಟ್ಟಿಗೆ ಪ್ರೀತಿ ಏತುಂಡು ಬಂದು ಕೇನ್ನಾಗ ಮಾತ್ರನಲ ಮಸ್ತ್ ಹುಮ್ಮಸ್ಸು ಉತ್ಸಾಹದ ಕೈ ತೆರ್ತೊಂದುಲ್ಲೇರು. ಪ್ರೀತಿದ ಪರ್ಸೆಂಟೇಜ್ ಮಸ್ತ್ ಜನ ಉಲ್ಲೇರು, ಕಡಿಮೆ ಹೆಚ್ಚಿ. ಬಾಪ್ತಾದಲ ಸಹ ಮೆಜಾರಿಟಿ ಜೋಕುಲು ಪ್ರೀತಿಡು ಉತ್ತೀರ್ಣ ಆರ್ದುಲ್ಲೇರು ಬಂದು ತೆರಿವೇರು. ಅಂಡ ಪವಿತ್ರತೆದ ವ್ರತೊಟ್ಟು ನಾಲು ರೂಪಡು ಮನ ವಚನ ಕರ್ಮ ಸಂಬಂಧ ಸಂಪರ್ಕ ನಾಲು ರೂಪಡು ಸಂಪೂರ್ಣ ಪವಿತ್ರತೆದ ವ್ರತನು ನಿಭಾವನೆ ಮಲ್ಪುನೆಟ್ ಪರ್ಸೆಂಟೇಜ್ ಬರ್ಪೇರು. ಇತ್ತೆ ಬಾಪ್ತಾದ ಎಂಚಿನ ಇಷ್ಟ ಮಲ್ಪೇರು ಸಮಾನ ಆಪುನೆತ್ತ ಪ್ರತಿಜ್ಞೆ ಮಲ್ತದರು. ಐನರ್ದವರ ಪ್ರತಿಯೊಂಜಿ ಬಾಲ್ಯದ ಚಹರಡು ಬಾಬನ ಮೂರ್ತಿ ತೋಚಿಡು ಪಂದೆ ಬಾಪ್ತಾದನ ಇಷ್ಟ ಆದುಂಡು. ಪ್ರತಿಯೊಂಜಿ ಪಾತೆರ ಬಾಬನ ಸಮಾನ ಪಾತೆರ ಆದುಪ್ಪುಂಡು. ಬಾಪ್ತಾದನ ಪಾತೆರ ವರದಾನ ರೂಪ ಅದು ಬಿಡ್ಪುಂಡು. ಐನರ್ದವರ ನಿಕುಲು ಮಾತೆರ್ಲ ಎಂಕಲ ಮೋನೆಡು ಬಾಬನ ಮೂರ್ತಿ ತೋಜುಂಡೆ ಬಂದು ಪರಿಶೀಲನೆ ಮಲ್ತೊಂಡೆ.
ಬಾಬನ ಮೂರ್ತಿ ಒವ್ವಾದುಂಡು ಸಂಪನ್ನ ಮಾತ ಪಾತೆರದು ಸಂಪನ್ನಾದುಲ್ಲೇರು. ಅಂಚೆನೆ ಪ್ರತಿಯೊಂಜಿ ಬಾಲೆದ ಕಣ್ಣದ ಪ್ರತಿಯೊಂಜಿ ಬಾಲೆದ ಚಹರೆ ಬಾಬನ ಸಮಾನಾದುಂಡೆ. ಸದಾ ಮುಗುಳ್ನಗತ ಚಹರೆಯಾದುಂಡೆ. ಅತ್ತು ಕೆಲವೊಂದ್ಸರಿ ವಿಚಾರ ಮಲ್ಪುನ, ಕೆಲವೊಂದ್ಸರಿ ವ್ಯರ್ಥ ಸಂಕಲ್ಪದ ಛಾಯೆ ಒಪ್ಪುನ, ಕೆಲವೊಂದ್ಸರಿ ನಾನದಾದನೋ ಆದು ಬುಡ್ಪುಂಡು. ದೇಪಂಡ ಜನ್ಮ ಪಡೆಯೊನ್ನ ತಕ್ಷಣ ಮಾಯೆ ಈ ತಮ್ಮ ಶ್ರೇಷ್ಠ ಜೀವನಡು ದುರಾಪುಣು ಪಂದು ತೆರಿಪದಿರು. ಅಂಡ ಮಾಯದ ಕೆಲಸ ಬರ್ಪುಣಾದುಂಡು. ನಿಗುಲು ಸದಾ ಪವಿತ್ರತೆದ ವ್ರತ ದೆತೊಂದುಪ್ಪುನ ಆತ್ಮರ ಕೆಲಸ ದೂರೊರ್ದು ಮಾಯನು ಗಿಡಪುನಾದುಂಡು. ಬಾಪ್ತಾದ ತೂತೇರು ಕೆಲವು ಜೋಕುಲು ಮಾಯನು ದೂರೊರ್ದೆ ಗಿಡಪುಜೇರು, ಮಾಯ ಬತ್ತದು ಬುಡ್ಪುಂಡು ಬರ್ರೆ ಬುಡ್ಪೇರು ಪಂಡ ಮಾಯದ ಪ್ರಭಾವಡು ಬತ್ತು ಬುಡ್ಪೇರು. ಒಂಜಿ ವೇಳೆ ದೂರೊರ್ದೆ ಗಿಡಪುಜೇರು ಪಂದಿತ್ತಂಡ ಮಾಯಿಗಳ ಸಹ ಅಭ್ಯಾಸ ಅದು ಬುಡ್ಪುಂಡು. ದೇಪಂಡವು ಮೊಕುಲು ಎನನು ಕುಲ್ಲೆರೆ ಬುಡ್ಪೇರು ಪಂದು ತೆರಿಯುನುಂಡು. ಮಾಯ ಬರ್ಪುಣನೆ ಅವು ಕುಲ್ಲುನ ಲಕ್ಷಣ. ಇದು ಮಾಯ ಪಂದು ಯೋಚನೆ ಮಲ್ಪೇರು. ಆಂಡಲ ಸಹ ಎಂಚಿನಂದು ತೀರ್ಪು ಯೋಚನೆ ಮಲ್ಪೇರು. ಇತ್ತೆ ಸಂಪೂರ್ಣ ಆದುಲ್ಲೆರೆ ಏರ್ಲ ಸಂಪೂರ್ಣ ಆದಿಜ್ಜೇರು ಇತ್ತೆ ಆವೊಂದುಲ್ಲ ಆದು ಬುಡ್ಪ. ಈ ರೀತಿ ವೇವೇ ಬಂದು ಮಾಯಿನ ಕುಲ್ಲವುನ ಅಭ್ಯಾಸ ಆದು ಬುಡ್ಪುಂಡು. ಈ ದಿನ ಜನ್ಮದಿನ ಆಚರಣೆ ಮಲ್ತೊಂದುಲ್ಲೇರು. ಬಾಬಲ ಸಹ ಆಶೀರ್ವಾದನ ಶುಭಾಶಯನಂತು ಕೊರೊಂದುಲ್ಲೇರು. ಆಂಡ ಬಾಬಾ ಪ್ರತಿಯೊಂಜಿ ಬಾಲೆಗ್ ಬ ಕಡೇತ ನಂಬರ್ದ ಬಾಲೆನ್ಲ ಸಹ ವಾ ರೂಪಡು ತುಯ್ಯರ ಇಷ್ಟ ಮಲ್ಪೇರು. ಕಡೇತ ನಂಬರ್ಲ ಸಹ ಬಾಬಾಗು ಪ್ರಿಯಾದುಲ್ಲೆರತ್ತೆ. ಬಾಬಾ ಕಡೇತ ನಂಬರ್ದ ಬಾಲೆಲ ಸಹ ಸದಾ ಅರಳ್ದುಪ್ಪುನ ಗುಲಾಬಿದ ಲೆಕ್ಕ ತುಯ್ಯರ ಇಷ್ಟ ಮಲ್ಪೇರು. ಬಾಡದು ಪೋಪುನಂಚಿನತ್ತು ಬಾಡದು ಪೋಪುನೆತ್ತ ಕಾರಣ ಜೋಕ್ಲಟಿಗೆ ಆದು ಬಿಡ್ಪುಂಡು. ತೂತೇರು ಮಾಯನೆ ಬುಡ್ಪೆ ಮುಟುದೇ ಬುಡ್ಪೆ. ಈ ವೇವೆ ಪನ್ಪುನ ಭಾಷೆ ತೀರ್ಥಗ್ ಬೂರ್ಪಾದ ಬುಡ್ಪುಂಡು. ಪರಿಶೀಲನೆ ಮಲ್ತೊಲ್ಲೆ ಏತು ಸಮಯ ಕಳೆದು ಪೋಂಡು. ಇತ್ತೆ ಸಮಯ ಕೈತಲ್ ಬೊಕ್ಕ ಇತ್ತಿತ್ತೆಲಕನೆ ಆಪುನ ಸೂಚನೆನಂತು ಬಾಪ್ತಾದ ಕೊರ್ದು ಬಿಡ್ತೇರು. ಕೊರೊಂದುಲ್ಲತ್ತೆ ಕೊರ್ದು ಬಿಡ್ತೆ. ಇಂಚಿನ ಸಮಯಗಾದ ಸದಾ ಸಿತ್ತೇರು ಜಾಗೃತ ಆಪುನ ಅವಶ್ಯಕತೆ ಉಂಡು. ಜಾಗೃತರು ಎಂಕಲ್ನ ಮನ ಬೊಕ್ಕ ಬುದ್ಧಿ ಸದಾ ಸ್ವಚ್ಛವಾದ ವಾದುಂಡೆ ಪಂದ ಸೋ ಶೋಧನೆ ಮಲ್ಪುಲೆ. ಸ್ವಚ್ಛ ಆದುಪ್ಪೊಡು, ಸ್ಪಷ್ಟ ಆದುಪ್ಪುಂಡು. ಇಂದೇಕಾದ ಸಮಯಡು ವಿಜಯ ಪ್ರಾಪ್ತಿ ಮಲ್ತೊಂಡ್ರೆ ಮನಸ್ಸುಡು ಬುದ್ಧಿಡು ಗ್ರಹಣ ಮಲ್ಪುನಂಚಿನ ಶಕ್ತಿ ಬೊಕ್ಕ ಪ್ರೇರಣೆಯನ್ನು ಪಡೆಪುನ ಶಕ್ತಿ ರಡ್ಡುಲ ಮಸ್ತ್ ಅವಶ್ಯಕತೆ ಉಂಡು. ಇಂಚಿನ ಪರಿಶೀಲನೆ ಪರಿಸ್ಥಿತಿಲು ಬರರೆಂಡು ಅಪಗ ಏತೆ ದೂರೊಡಿತ್ತುಂಡಲ ಸ್ಪಷ್ಟ ಬೊಕ್ಕ ಸ್ವಚ್ಛ ಮನಸ್ಸು ಬುದ್ಧಿ ಇತ್ತಿನೇ ಅಂಡ ಬಾಬನ ಸೂಚನೆದ ಸಲಹೆದ ವಾ ಶ್ರೀಮತ ದಿಕ್ಕುನು ಐನ ಗ್ರಹಣ ಮಲ್ಪೆರೆ ಸಾಧ್ಯ ಆಪುಂಡು.
ಅಪಗ ಇಂದೇನು ಮಲ್ಪೊಡು ಇಂದೇನು ಮಲ್ಪೆರ ಬಲ್ಲಿ ಬಂದು ಪ್ರೇರಣೆಯಾಪುಂಡು. ಐನಿರ್ದವರ ಬಾಪ್ತಾದ ಸುರುಕ್ಲ ಸಹ ತೆರಿಪದೇರು ವರ್ತಮಾನ ಸಮಯಡು ಶಾಂತಿದ ಶಕ್ತಿನ ತನ್ನ ಕೈತಲ್ ಜಮಾ ಮಲ್ತೊಂಡ್ರೆ ಏತು ಸಾಧ್ಯನೋ ಆತು ಜಮಾ ಮಲ್ತೊಂಡೆ. ಏಪ ಬೋಡು ಎಂಚ ಬೋಡು ಅಂಚೆ ಮನಸ್ಸು ಬುದ್ಧಿನ ನಿಗ್ರಹ ಮಲ್ಪೆರ ಸಾಧ್ಯ ಅವಡು. ವ್ಯರ್ಥ ಸಂಕಲ್ಪ ಸ್ವಪ್ನಡ್ಲ ಸಹ ಸ್ಪರ್ಶ ಮಲ್ಪೆರ ಬಲ್ಲಿ. ಈ ರೀತಿ ಮನಸ್ಸು ನಿಯಂತ್ರಣೊಡುಪ್ಪುಡು. ಐನಿರ್ದವರ ಮನಸ್ಸನ್ನು ಗೆಂದಿನಕುಲು ಜಗತ್ತನ್ನೇ ಗೆಂದುವರು ಪನ್ಪುನ ನಾಣ್ಣುಡಿ ಉಂಡು. ಎಂಚ ಸ್ಥೂಲ ಕರ್ಮೇಂದ್ರದ ಕೈನು ಓಡೆಗ್ ಬೋಡೋ ಏತು ಬೋಡೋ ಐನು ಆದೇಶದಲಕ ನಡಪೆರ ಸಾಧ್ಯ ಉಂಡು. ಅಂಚನೆ ಮನಸ್ಸು ಬೊಕ್ಕ ಬುದ್ಧಿನ ನಿಯಂತ್ರಣ ಮಲ್ಪನ ಶಕ್ತಿ ಆತ್ಮಡು ಪ್ರತಿ ಸಮಯ ಮರ್ಜಾವುಡು. ಈ ರೀತಿ ಅತ್ತು ಯೋಗದ ಸಮಯದ ಅನುಭವ ಆಪುಂಡು. ಆಂಡ ಕರ್ಮದ ಸಮಯ, ವ್ಯವಹಾರದ ಸಮಯ, ಸಂಬಂಧದ ಸಮಯ ಅನುಭವ ಕಡಿಮೆ ಆಪುಂಡು. ಇತ್ತಿತ್ತಿಲೆಕನೆ ಪೇಪರ್ ಬರ್ಪುಂಡು. ದೇಪಂಡ ಅಂತಿಮ ಫಲಿತಾಂಶಗೂ ಸುರೂತೆ ಮಧ್ಯ ಮಧ್ಯಡು ಪರೀಕ್ಷೆಯನ್ನು ದೇತೊನೊಡಾಪುಂಡು. ಐದವರ ಈ ಜನ್ಮದನಿ ವಿಶೇಷವಾದ ಎಂಚಿನ ಮಲ್ಪರು ಶಾಂತಿದ ಶಕ್ತಿನ ಏತು ಜಮಾ ಮಲ್ಪೆರೆ ಸಾಧ್ಯ ಉಂಡು ಆತು ಜಮಾ ಮಲ್ತೊನ್ಲೆ. ಒಂಜಿ ಸೆಕೆಂಡ್ ಶಾಂತಿದ ಅನುಭೂತಿಡು ಮಗ್ನಾಲೆ. ದೇಪಂಡ ಸೈನ್ಸ್ ಬೊಕ್ಕ ಸೈನ್ಸ್ ಪಂಡ ಸೈನ್ಸ್ ಶಾಂತಿ ಬೊಕ್ಕ ವಿಜ್ಞಾನ ವಿಜ್ಞಾನಲ ಅತೀಡು ಪೋಂದುಂಡು. ವಿಜ್ಞಾನದ ಮಿತ್ತು ಶಾಂತಿದ ಶಕ್ತಿದ ವಿಜಯ ಪರಿವರ್ತನೆ ಮಲ್ಪುಂಡು. ಶಾಂತಿದ ಶಕ್ತಿದ ದೂರ ಕುಲ್ದುಪ್ಪುನ ಒವ್ವೇ ಆತ್ಮಗುಲ ಸಹಯೋಗ ಕೊರಲಿ, ಸಕಾಸನು ಕೊರಲಿ. ಬ್ರಹ್ಮ ಬಾಬನ್ಲ ತೂತರತೆ. ಎಪಾಂಡಲ ಒವ್ವೇ ವಿಶೇಷ ಬಾಲೆ ಒಂತೆ ಏರುಪೇರಡು ಶಾರೀರಿಕ ಲೆಕ್ಕಾಚಾರ ಇತ್ತಂಡ ಬೊಲ್ಪುಗು ಬೇಗ ಲಕ್ದು ಬಾ ಜೋಕುಲೆಗ್ ಶಾಂತಿದ ಶಕ್ತಿದ ಸಕಾಸನು ಕೊರ್ಪೇರು. ಅಂಚನೆ ಜೋಕುಲು ಐನ ಅನುಭವ ಮಲ್ತೊಂದುಲ್ಲೆರ್. ಐದವರ ಅಂತ್ಯಡು ಶಾಂತಿದ ಸೇವೆದ ಸಹಯೋಗ ಕೊರಡಾಪುಂಡು. ಸಮಯದ ಅನುಸಾರ ಇಂದೇನು ಮಸ್ತ್ ಗಮನಡು ದಿವನ್ಲೆ. ಶಾಂತಿದ ಶಕ್ತಿ ಅಂಚನೆ ತಮ್ಮ ಶ್ರೇಷ್ಠ ಕರ್ಮದ ಶಕ್ತಿನ ಜಮಾ ಮಲ್ಪನಂಚಿನ ಬ್ಯಾಂಕ್ ಕೇವಲ ಇತ್ತೇನೆ ದೆಪ್ಪುನು. ಕೂಡ ಒವ್ವೇ ಜನ್ಮಡು ಜಮಾ ಮಲ್ತೊನ್ನ ಬ್ಯಾಂಕ್ ಒಪ್ಪುಜಿ. ಒಂಜಿ ವೇಳೆ ಇತ್ತೆ ಜಮಾ ಮಲ್ತೊಂದಿಜ್ಜರ ಪಂದಿತ್ತನ ಈ ಬ್ಯಾಂಕ್ ಇಜ್ಜಂದಿತ್ತು ಬನಗ ಒಯ್ಟ್ ಜಮಾ ಮಲ್ತೊನರು. ಐನರ್ದವರ ಜಮಾದ ಶಕ್ತಿನ ಏತು ಇಷ್ಟ ಮಲ್ಪರೋ ಆತು ಜಮಾ ಮಲ್ತೊನ್ಲೆ. ಮನುಷ್ಯರ್ಲ ಸಹ ಇಂದೇ ಪಾತೆರನು ಪನ್ಪೇರು. ಎಂಚಿನ ಮಲ್ಪೊಡು ಇತ್ತೇನೆ ಮಲ್ತು ಬಿಡ್ಲೆ. ಎಂಚಿನ ನೇಚನೆ ಮಲ್ಪೊಡು ಅಪಗ ಯೋಚನೆ ಮಲ್ಪುಲೆ. ಇತ್ತೆ ಒಯ್ನ ಯೋಚನೆ ಮಲ್ತದು ಮಲ್ಪರೋ ಆತೆ ಒರಿಯುಂಡು. ನಲ್ಲ ಒಂತೆ ಸಮಯದ ಬೊಕ್ಕ ಸಮಯದ ರೇಖೆ ಕೈತಲು ಬನ್ನಗ ನಿಕಲ್ನ ಯೋಚನೆ ಪಶ್ಚಾತ್ತಾಪ ರೂಪಡು ಬದಲಾಪುಂಡು. ಇಂದೇನು ಮಲ್ತೊಂದುಲ್ಲೆ ಇಂದೆಟ್ಟು ಮಲ್ಪೊಡಿತ್ತನು ಇಂಚ ಅವು ಸಂಕಲ್ಪ ಆದ ಉರಿಯುಜಿ ಪಶ್ಚಾತ್ತಾಪಡು ಬದಲಾಪುಂಡು. ಆಯ್ನದವರ ಬಾಪ್ತಾದ ಸುರುಕೆ ಸೂಚನೆ ಕೊಡ್ತೀರ ಶಾಂತಿದ ಶಕ್ತಿನ ಒಂಜಿ ಸೆಕೆಂಡ್ ಇಂಚಿನಾಂಡಲ ಸರಿ ಶಾಂತಿಡು ಮುರ್ಕದು ಪೋಲೆ.
ಈ ರೀತಿ ಪುರುಷಾರ್ಥನು ಮಲ್ಪೆ ಈ ಜಮದ ಪುರುಷಾರ್ಥನು ಇತ್ತೇನೆ ಮಲ್ಪೆರೆ ಸಾಧ್ಯ. ಬಾಪ್ತಾದಾಗ ಜೋಕ್ಲನೊಟ್ಟಿಗೆ ಸ್ನೇಹ ಉಂಡು. ಬಾಪ್ತಾದ ಒಂಜೊಂಜಿ ಬಾಲಿನ ಜೊತೆಟು ಲೆತ್ತೊಂದು ಪಾರೆ ಇಷ್ಟ ಮಲ್ಪೆರು. ಜೊತೆಟೆ ಉಪ್ಪೆ ಜೊತೆಟೆ ಬರ್ಪೆ ಈ ನಿಕಲ್ನ ಪ್ರತಿಜ್ಞೆ ನಿಭಾವನ ಮಲ್ಪೊಡು ಪಂದಿತ್ತನ ಸಮಾನ ಆವಡಾಪುಂಡು. ಇತ್ತೇನೆ ತೆರಿಪದೇರು ಡಬಲ್ ವಿದೇಶಿಯರಿಗೆ ಕೈಟು ಕೈನು ಕೊರ್ದು ನಡಪವನವು ಮಸ್ತ್ ಇಷ್ಟ ಆಪುಂಡು. ಐದವರ ಶ್ರೀಮತದ ಕೈಟು ನಿಕಲ್ನ ಕೈ ಉಪ್ಪಾಡು ಬಾಬನ ಶ್ರೀಮತಿನ ನಿಕಲ್ನ ಮತ ಇಂದಕ್ಕೆ ಕೈಟು ಕೈ ಕೊರ್ಪುನವು ಪಂದು ಪನೋಡಾಪುಂಡು. ಇನಿ ಜನ್ಮದಿನದ ಉತ್ಸವನ ಆಚರಣೆ ಮಲ್ಪೆರ ಬೈದರತ್ತೆ ಬಾಪ್ತಾದಾಗಲ ಸಹ ಖುಷಿ ಉಂಡು. ಎನ್ನ ಜೋಕುಲು ಸದಾ ಉತ್ಸಾಹಡು ಇತ್ತೊಂದು ಉತ್ಸವನ ಆಚರಣೆ ಮಲ್ಪೆರು. ಪ್ರತಿನಿತ್ಯಲ ಉತ್ಸವ ಆಚರಣೆ ಮಲ್ಪರೋ ಅತ್ತು ಕೇವಲ ವಿಶೇಷ ದಿನ ತನಿಯೋ. ಸಂಗಮ ಯುಗನೆ ಉತ್ಸವವಾದುಂಡು, ಯುಗನೆ ಉತ್ಸವದ್ದಾದುಂಡು. ಬೊಕ್ಕ ಹೂವು ಯುಗ ಸಂಗಮಯುಗದ ಲೆಕ್ಕ ಹೆಜ್ಜೆ. ಐದವರ ಎಂಕುಲು ಸಮಾನ ಅವಡ ಆವಡೆ ಪಂದು ಮಾತೆರೆಗಳ ಹುಮ್ಮಸ್ಸು ಉತ್ಸಾಹ ಉಪ್ಪುನತ್ತೆ ಉಂಡೆ ಆವಡಾಪುನತ್ತೆ ಪನ್ಪರೋ ಅತ್ತು ತೂಪೆ ಮಲ್ಪೆ ಆಪೆ ಈ ವೇವೇ ಇಜ್ಜಿತಾನೆ ಆವಡೆ ಪಂದು ತೆರಿವು ನಕುಲೆ ಕೈದಿರುಪುಲೆ ಆವಡೆ ಆಪುಂಡು. ತ್ಯಾಗ ಮಲ್ಪೊಡಾಪುಂಡು, ತಪಸ್ಸು ಮಲ್ಪೊಡಾಪುಂಡು. ಎಂಚಿನ ತ್ಯಾಗ ಮಲ್ಪೆರೆಗೆ ತಯಾರಾದುಲ್ಲರ. ಮಾತೆರ್ದಲ ಮಲ್ಲ ತ್ಯಾಗ ಹೂವಾದುಂಡು. ತ್ಯಾಗ ಮಲ್ಪನಿಟ್ಟು ಮಾತೆರ್ದಲ ಮಲ್ಲ ಶಬ್ದ ವಿಘ್ನ ಪಾಡುಂಡು. ತ್ಯಾಗ ತಪಸ್ಸು ವೈರಾಗ್ಯ ಬೇಹದ್ದದ ವೈರಾಗ್ಯ ಇಂದೆಟ್ಟು ಒಂಜೇ ಶಬ್ದ ವಿಘ್ನ ಪಾಡುಂಡು. ಐನ್ ನಿಕುಲ ತೆರಿವಂದರು ಆ ಒಂಜಿ ಶಬ್ದವು ಯಾನು ದೇಹಾಭಿಮಾನದ ಯಾನು. ಐನದವರ ಬಾಪ್ತಾದ ತೆರಿಪದರಿ ಏಪ ಎನ್ನವು ಪಂದು ಪನ್ಪರೋ ಅಪಗ ಸುರುಕು ಏರು ನೆನಪು ಬರ್ಪೇರು. ಎನ್ನ ಬಾಬಾ ನೆನಪು ಬರ್ಪುಣತ್ತೆ. ಬಲೆ ಒವ್ವಿಟ್ಟೆ ಎನ್ನವು ಪಂದಲ ಸಹ ಸುರುಕು ಎನ್ನವು ಪಂದು ಪನ್ನಗ ಬಾಬುನ ನೆನಪೆ ಬರ್ಪುಂಡು. ಅಂಚೆನೆ ಏಪ ಯಾನು ಪಂದು ಪನ್ಪರೋ ಅಪಗ ಎಂಚ ಎನ್ನ ಬಾಬಾ ಪಂದು ಮರಪುಜೆಯೋ ಅಂಚೆನೆ ಯಾನು ಪನ್ನಾಗ ಸುರುಕು ಆತ್ಮದ ನೆನಪು ಬರಡು. ಪಂಡ ಯಾನು ಏರು ಆತ್ಮ ಯಾನು ಆತ್ಮ ಇಂದೇನು ಮಲ್ತೊಂದುಲ್ಲ ಯಾನು ಬೊಕ್ಕ ಎನ್ನ ಇಂದು ರಡ್ಡು ಶಬ್ದಲು ಬೇಹದ್ದುದಾದುಪ್ಪಡು. ಸಾಧ್ಯನೇ ಆಪುಂಡೆ ತರಣಾಂಡಲ ಗದ್ದಲೆ ಇಂದೇನು ಅಭ್ಯಾಸ ಮಲ್ತೊಂಡರು. ಯಾನು ಪಂದ ಕೂಡಲೇ ಆತ್ಮ ಪನ್ಪುನ ನೆನಪು ಬಾರಡು ಬೊಕ್ಕ ಮಲ್ಪವನಾರು ಏರು ಪನ್ಪುನಲು ಸಹ ನೆನಪು ಬಾರಡು. ಮಲ್ಪವನಂಚಿನ ಬಾಬಲ ಸಹ ಮಲ್ಪವನುಲ್ಲೇರು. ಮಲ್ಪವನಂಚಿನ ಬಾಬಲ ನೆನಪು ಮಲ್ಪುನ ಸಮಯಡು ಸದಾ ನೆನಪುಪ್ಪಾಡು. ಇಂದೆಟ್ ಯಾನು ಮಲ್ತೆ ಪನ್ಪುನವು ಬರ್ಪುಜಿ. ಎನ್ನ ವಿಚಾರ ಎನ್ನ ಕೆಲಸ ಇಂಚ ಎನ್ನ ಕೆಲಸದ ಬಗ್ಗೆಲ ಮಸ್ತ್ ನಶ ಉಪ್ಪುಂಡು. ಎನ್ನ ಕೆಲಸ ಅದುಪ್ಪು ಅಂಡ ಕೊರ್ಪುನಂಚಿನ ದಾತ ಏರು ಈ ಕರ್ತವ್ಯಲ ಸಹ ಪ್ರಭುನ ಕೊಡುಗೆಯಾದುಂಡು. ಪ್ರಭುನ ಕೊಡುಗೆನು ಎನ್ನವು ಪನ್ಪುನವು ಸರಿಯೇ. ಬಾಪ್ತಾದ ಪ್ರತಿಯೊಂಜಿ ಸ್ಥಾನದ ಫಲಿತಾಂಶ ತೀಯರ ಇಷ್ಟ ಮಲ್ಪೇರು. ಇನ್ನೊಂಜಿ ತಿಂಗಳು ಈ ರೀತಿ ಸ್ವಾಭಾವಿಕ ಗುಣ ನ್ಯಾಚುರಲ್ ನೇಚರ್ ಮಲ್ತೊನ್ಲೆ. ದೇಪಂಡ ನ್ಯಾಚುರಲ್ ನೇಚರ್ ಬೇಗನೆ ಬದಲಾಪುಜಿ ಐನೆರ್ದವರನೆ ತೆರಿಪದೆರು. ಇಂದಿನ ನ್ಯಾಚುರಲ್ ನೇಚರ್ ಮಲ್ತೊನ್ಲೆ. ಸದಾ ತಮ್ಮ ಚಹರಡ್ದು ಬಾಬನ ಗುಣಕುಲೆ ತೋಜಿದು ಬರಡು. ಚಲನೆಡ್ದು ಬಾಬನ ಶ್ರೀಮತ ತೋಜಡು. ಸದಾ ತಿಳ್ತೊಂದುಪ್ಪುನ ಚಹರೆ ಉಪ್ಪಡು. ಸದಾ ಸಂತುಷ್ಟ ಆದುಪ್ಪುನ ಅಂಚೆನೆ ಸಂತುಷ್ಟ ಮಲ್ಪುನ ನಡವಳಿಕೆ ಉಪ್ಪಡು. ಪ್ರತಿಯೊಂಜಿ ಕರ್ಮಡು ಕರ್ಮ ಅಂಚೆನೆ ಯೋಗದ ಸಮತೋಲನೆ ಉಪ್ಪಡು. ಕೆಲವು ಜೋಕ್ಲು ಬಾಪ್ತಾದಾಗ ಮಸ್ತು ಎಡ್ಡೆಡ್ಡೆ ಪಾತ್ರನು ತೆರಿಪವೆರು. ಅವದಾದ ಪಂಡ ಪನೊಡೆ ಬಾಬಾ ಎನ್ನ ಸ್ವಭಾವ ಇಂಚುಂಡು ಬೊಕ್ಕದಾಲ ಇಜ್ಜಿ ನಿಗುಲು ಅರ್ಥ ಮಲ್ತೊಲ್ಲೆ ಎನ್ನ ಸ್ವಭಾವನ ಇಂಚುಂಡು ಪಂದು ಪನ್ಪೇರು. ಇಂದಕ್ಕೆ ಬಾಪ್ತಾದ ಇಂಚಿನ ಪನ್ಪುನಿ ಎನ್ನ ಪಾತೆರನ ಇಂಚುಂಡು ಯಾನು ಕೋಪ ಮಲ್ತಿಜಿ ಯಾನು ಪಾತೆರನ ಒಂತೆ ಜೋರಾದ ಉಪ್ಪುಂಡು ಕೇವಲ ಒಂತೆ ಜೋರಾದ ಪಾತೆರ್ದೆ ಆತೆ ಯಾನ್ ದಾಲ ಕೋಪ ಮಲ್ತಿಜ್ಜಿ ಪಂದು ಪನ್ಪೇರು. ತುಲೆ ಏತು ಮಧುರಾತಿ ಮಧುರ ಪಾತೆರನು ಪನ್ಪರ್. ಇಂದೆಕ್ ಬಾಪ್ತಾದ ಪನ್ಪುನಿ ದಾದ ಪಂಡ ಒಯ್ನು ನಿಕುಲು ಎನ್ನ ಸ್ವಭಾವ ಪಂದು ಪನ್ಪರೋ ಈ ರೀತಿ ಎನ್ನವು ಪಂದು ಪನ್ಪುನನೆ ತಪ್ಪಾದುಂಡು. ಇದು ರಾವಣನ ಗುಣವಾದುಂಡು ಐನು ಎನ್ನವು ಪಂದು ಪನ್ಪರು. ನಿಕುಲ್ನ ಸ್ವಭಾವ ಅನಾದಿಕಾಲ ಆದಿಕಾಲ ಬೊಕ್ಕ ಪೂಜ್ಯಕಾಲ ಇಂದು ನಿಜ ಸ್ವರೂ ಸ್ವಭಾವವಾದುಂಡು. ರಾವಣನ ವಸ್ತುನು ಎನ್ನವು ಎನ್ನವು ಪಂದು ಪನ್ಪರು ಐನೆರ್ದವರ ಅವು ಪೋಪುಜಿ. ಬೇತೆಗ್ಲ ವಸ್ತುನು ತನ್ನ ಸ್ವಂತಾದ ದೀವೊಂದರತೆ. ಎರಾಂಡಲ ಒರಿಯ ಕೊರಿ ವಸ್ತುನು ತನ್ನ ಕೈತಲು ಮುಚ್ಚಿದ್ದೀಯೊಂಡೆರಡ ಅವು ಎಡ್ಡೆ ಆದುಪ್ಪುಂಡೆ. ಅಂಚನೆ ರಾವಣನ ಗುಣಲ ಪರ ಗುಣವಾದುಂಡು ಐನು ನಿಕುಲು ಎನ್ನವು ಪಂದು ದಾಯೆಗ್ ಪನ್ಪರ್. ಮಸ್ತ್ ನಶೆಡ್ದು ಪನ್ಪೆರು ಎನ್ನ ದಾಲ ದೋಷಜ್ಜಿ ಇಂದು ಎನ್ನ ಸ್ವಭಾವವಾದುಂಡು ಪಂದು. ಬಾಪ್ತಾದನ್ಲ ಸಹ ಸಮಾಧಾನ ಪನ್ಪುನ ಪ್ರಯತ್ನ ಮಲ್ಪೆರು. ಇತ್ತ ಈ ಸಮಾಪ್ತಿ ಸಮಾರೋಹನು ಮಲ್ತೊಂದುಲ್ಲರ ಮಲ್ತೊಂದುಲ್ಲರ ಹೃದಯರ್ದು ಪನ್ಲೆ ಮನಸ್ಸುರ್ದು ಪನ್ಲೆ. ಒಲ್ಪ ಮನಸ್ಸು ಉಪ್ಪುಂಡು ಅಲ್ಪ ಮಾತಲ ಆದು ಬುಡ್ಪುಂಡು. ಮನಸ್ಸುರ್ದು ಪನ್ಲೆ ಇಂದು ಎನ್ನ ಗುಣ ಅತ್ತ ಇಂದು ಬೇತೆಕ್ಲ ವಸ್ತು ಆದುಂಡು ಐನು ಯಾನು ದಿವನ್ರೆ ಬಲ್ಲಿ. ನಿಕುಲಂತೂ ಮರುಜೀವಿ ಆದುಲ್ಲರತ್ತೆ. ಐರ್ದವರ ನಿಕುಲ್ ನಾವು ಬ್ರಾಹ್ಮಣರ್ನ ಸಂಸ್ಕರಣ ಅತ್ತು ಪರತ ಸಂಸ್ಕರಣ. ಬಾಪ್ತಾದ ಜೋಕ್ಲರ್ದ ಎಂಚಿನ ಇಷ್ಟ ಮಲ್ಪೆರು ಪಂದ ತೇರಿಂಡೆ. ಭಲೆ ಮನೋರಂಜನೆ ಮಲ್ಪುಲೆ ಗೊಬ್ಬುಲೆ ಡ್ಯಾನ್ಸ್ ಮಲ್ಪುಲೆ ಅಂಡ ಆಂಡ ಪನ್ಪುನೊಂಡು ಮಾತೆಲ್ಲ ಮಲ್ತೊಂದಿತ್ತನಲ ಸಹ ಸಮಾನವಡಾಪುಂಡು. ಸಮಾನ ಒಂದೇ ಜೊತೆ ಎಂಚ ನಡಪೋರು. ಧರ್ಮರಾಜ ಪುರಿಟ್ ಉಂತೋಟಾಪುಂಡು. ಜೊತೆಟು ಪಯರ ಸಾಧ್ಯ ಆಪುಜಿ. ಐನರ್ದವರ ದಾದಿಯರೆ ಪಲ್ಲೆ ಒಂಜಿ ತಿಂಗೊಲ್ದ ರಿಸಲ್ಟ್ ತೂವಡೆ ಪಲ್ಲೆ ತೂಪುನನೆ ಒಂಜಿ ತಿಂಗೊಲು ಗಮನನು ಗಮನೋಡು ದೀವೊನ್ಲೆ. ಒಂಜಿ ವೇಳೆ ಒಂಜಿ ತಿಂಗೊಲು ಮುಟ್ಟಲ ಗಮನೋಡು ದೀವೊಂದು ಮಲ್ತರ್ಡ ಅವ್ವೇ ಅಭ್ಯಾಸ ಆದ್ ಬುಡ್ಪುಂಡು. ತಿಂಗೊಳ್ಡು ಒಂಜಿ ದಿನಲ ಬುಡ್ಪು ಬುಡ್ಪುಲೆ ಕೆಜ್ಜಿ.
ದಾದಿಯರು ಈ ಜವಾಬ್ದಾರಿ ದೆತೊನ್ನಕುಲು ಮಾತೆರ್ಲ ಸೇರ್ದು ಒರಿ ನನ್ನೊರಿಯನ ಪ್ರತಿ ಶುಭ ಭಾವನೆ ಶುಭ ಕಾಮನೆದ ಸಹಯೋಗ ಕೊರ್ಲೆ. ಎಂಚ ಏರಾಂಡಲ ತಿರ್ತುಗು ಬೂರಿಯರ ಡಾಕ್ಲೆನ ಕೈ ಕೊರ್ದು ಪ್ರೀತಿರ್ದು ಮಿತ್ತು ದೆರ್ಪೆರು. ಅಂಚನೆ ಇತ್ತೆ ಶುಭ ಭಾವನೆ ಬೊಕ್ಕ ಶುಭ ಕಾಮನೆದ ಸಹಯೋಗನು ಒರಿಯ ಕೊರಿಯಗ್ ಕೊರೊಂದು ಪೋಲೆ. ಕೇವಲ ನಿಕ್ಲೆನ್ ನಿಕ್ಲು ಪರಿಶೀಲನೆ ಮಲ್ತೊನ್ನೆಟ್ಟು ಕಡಿಮೆ ಉಲ್ಲರು ಐನ ಐದು ಬೊಕ್ಕ ಪರಿಶೀಲನೆ ಮಲ್ತೊನರು. ಆಂಡ ಆದು ಪೋಂಡತ್ತೆ ಸುರುಕು ಯೋಚನೆ ಮಲ್ಪುಲೆ ಐದು ಬೊಕ್ಕ ಮಲ್ಪುಲೆ ಮಲ್ತಿ ಬೊಕ್ಕ ಯೋಚನೆ ಮಲ್ಪೊಚ್ಚಿ ಮಲ್ಪೊಡೆ ಆಪುಂಡು. ಇತ್ತೆ ಬಾಪ್ತಾದ ವಾ ಡ್ರಿಲ್ ಮಲ್ಪವೇರು ಒಂಜಿ ಸೆಕೆಂಡ್ ಶಾಂತಿದ ಶಕ್ತಿ ಸ್ವರೂಪ ಅದು ಬಿಡ್ಲೆ. ಏಕಾಗ್ರ ಬುದ್ಧಿ ಏಕಾಗ್ರ ಮನಸ್ಸು ಇಡೀ ದಿನೋಟು ಒಂಜಿ ಸೆಕೆಂಡ್ ಮಧ್ಯೆ ಮಧ್ಯಡು ದೆತ್ತದ ಅಭ್ಯಾಸ ಮಲ್ಪುಲೆ. ಶಾಂತಿದ ಸಂಕಲ್ಪ ಮಲ್ತಿನ ಕೂಡಲೇ ಐತ ಸ್ವಭ ಸ್ವರೂಪ ಅದು ಬಿಡ್ಲೆ. ಇದಕ್ಕಾದ ಸಮಯದ ಅವಶ್ಯಕತೆ ಇಜ್ಜಿ ಒಂಜಿ ಸೆಕೆಂಡದ ಅಭ್ಯಾಸ ಮಲ್ಪುಲೆ. ಸೈಲೆನ್ಸ್ ಎಡ್ಡೆ ವಿಷಯ. ಮಾತ ಕಡೆತ ಜನ್ಮದಿನದ ಉತ್ಸಾಹನ ಆಚರಣೆ ಮಲ್ಪುನ ಭಾಗ್ಯಶಾಲಿ ಆತ್ಮకు ಸದಾ ಉತ್ಸಾಹದ ಉಪ್ಪುನಂಚಿನ ಸಂಗಮ ಯುಗತ ಉತ್ಸವನ ಆಚರಣೆ ಮಲ್ಪುನ ಸರ್ವ ಒಮ್ಮತ ಉತ್ಸಾಹದ ರೆಕ್ಕೆರ್ದು ರಾಪುನಂಚಿನ ಜೋಕ್ಲೆಗ್ ಸದಾ ಮನಸ್ಸು ಬುದ್ಧಿರ್ದ ಏಕಾಗ್ರತದ ಅನುಭವಿಯಾದ ಮಲ್ಪುನಂಚಿನ ಮಹಾವೀರ ಜೋಕ್ಲೆಗ್ ಸದಾ ಸಮಾನ ಆಪುನ ಉಮ್ಮಂಗನು ಸಾಕಾರ ರೂಪಡು ಕನಪುನಂಚಿನ ಫಾಲೋ ಫಾದರ್ ಮಲ್ಪುನಂಚಿನ ಜೋಕ್ಲೆಗ್ ಸದಾ ಒರಿಯನೊರಿಯನ ಸ್ನೇಹಿ ಸಹಯೋಗಿ ಸಾಹಸಂತ ಕನಪವನಂಚಿನ ಬಾಬರ್ದ ಸಹಯೋಗದ ವರದಾನನು ಕೊರಪವನಂಚಿನ ವರದಾನಿ ಜೋಕ್ಲೆಗ್ ಮಹಾದಾನಿ ಜೋಕ್ಲೆಗ್ ಬಾಪ್ತದನ ನೆನಪು ಪ್ರೀತಿ ಅಂಚಿನ ಪದಮ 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 ಗುಣ ಶುಭಾಶಯಲು ಶುಭಾಶಯಲು ಶುಭಾಶಯಲು. ವರದಾನ ಸದಾ ಏಕಾಂತ ಬೊಕ್ಕ ಸ್ಮರಣೆ ವಸ್ತಾದುಪ್ಪುನ ಬೇಹದ್ದದ ಅನಪ್ರಸ್ಥಿ ಭವ. ವರ್ತಮಾನ ಸಮಯ ಪ್ರಮಾಣ ನಿಕುಲು ಮಾತೆಲ್ಲ ವಾನಪ್ರಸ್ಥ ಅವಸ್ಥೆಗೆ ಕೈತಲುಲ್ಲಾರು. ವಾನಪ್ರಸ್ಥಿಲು ಏಪಲ ಗೊಂಬೆಯಾಟ ಗೊಬ್ಬುಜೆರು. ಅಕುಲು ಸದಾ ಏಕಾಂತ ಬೊಕ್ಕ ಸ್ಮರಣೆ ಡುಪ್ಪೇರು. ನಿಕುಲು ಮಾತೆಲ್ಲ ಬೇಹದ್ದದ ವಾನಪ್ರಸ್ಥಿಲು ಸದಾ ಒರಿಯನ ಅಂತ್ಯಡು ಪಂಡ ಏಕಾಂತೊಡುಪ್ಪುಲೆ. ಜೊತೆ ಜೊತೆ ಒರಿಯನ ಸ್ಮರಣೆ ಮಲ್ತೊಂದು ಸ್ಮೃತಿ ಸ್ವರೂಪಾಲೆ. ಮಾತ ಜೋಕುಲ್ನ ಪ್ರತಿ ಬಾಪ್ತಾದ ಇಂದುವೆ ಶುಭ ಆಶೆ ಉಂಡು. ಇತ್ತೆ ಬಾಬಾ ಬೊಕ್ಕ ಜೋಕುಲು ಸಮಾನ ಅದು ಬುಡಡು ಪಂದು ಸದಾ ನೆನಪುಡು ಸಮಾವೇಶ ಅದುಲ್ಲರು. ಸಮಾವೇಶ ಅಪುನನೆ ಸಮಾವೇಶ ಆಪು ಸಮಾನ ಅಪುನನೆ ಸಮಾವೇಶ ಅದು ಪುನವು ಇಂದುವೆ ವಾನಪ್ರಸ್ಥ ಸ್ಥಿತಿ ದ ಗುರುತಾದುಂಡು. ಸ್ಲೋಗನ್ ನಿಕುಲು ಸಾಹಸದ ಒಂಜಿ ಹೆಜ್ಜೆ ದುಂಬುದು ಬಲೆ ಅಪಗ ಬಾಬಾ ಸಹಯೋಗದ ಸಾವಿರ ಹೆಜ್ಜೆ ದುಂಬುದಿಪೆರು. ಅವ್ಯಕ್ತ ಸೂಚನೆ ಈತೆ ಸಂಪನ್ನ ಅತ್ತಂಡ ಕರ್ಮಾತೀತ ಅಪನೆಟ್ಟು ತತ್ಪರಾಲೆ. ಎಂಚ ಬಾಬಾಗಾದು ಮಾತೆರ್ನಲ ಮೋನೆರ್ದು ಒಂಜೇ ಶಬ್ದ ಬರ್ಪುಂಡು ಎನ್ನ ಬಾಬಾ. ಈ ರೀತಿ ನಿಕ್ಲು ಪ್ರತಿ ಶ್ರೇಷ್ಠ ಆತ್ಮದ ಪ್ರತಿ ಈ ಭಾವನೆ ಉಪ್ಪಡು ಅನುಭವ ಉಪ್ಪಡು. ಪ್ರತಿ ಒರಿಯರ್ದಲ ಎನ್ನತನದ ಅನುಭವ ಬರಡು. ಪ್ರತಿ ಒರಿ ತೆರಿಯೊಲ್ಲೆ ಮೊಕುಲು ಎನ್ನ ಶುಭ ಚಿಂತಕೆರೆ ಸಹಯೋಗಿ ಸೇವೆಡು ಜೊತೆಗಾರಾದುಲ್ಲೇರು. ಇದಕ್ಕೆ ಪನೋಡಾಪನು ಬಾಬನ ಸಮಾನ ಕರ್ಮಾತೀತ ಸ್ಥಿತಿತ ಸಿಂಹಾಸನ. ಸೂಚನೆ ಇನಿ ತಿಂಗಳದ ಮೂಜಿನೇ ಐತಾರಾದುಂಡು. ಮಹಾತ ರಾಜಯೋಗಿ ತಪಸ್ವಿ ಸಹೋದರನ ಸಹೋದರಿಯರು ಬಯ್ಯ ಗಾಜು ಮುಪ್ಪರ್ದು ಏಳು ಮುಪ್ಪ ಮುಟ್ಟಲ ವಿಶೇಷ ಯೋಗಾಭ್ಯಾಸದ ಸಮಯಡು ಭಕ್ತಿರ್ನ ತಮ್ಮ ಲೈಟ್ ಮೈಟ್ ಸ್ವರೂಪಡು ಸ್ಥಿತಾಲೆ.
ಭ್ರುಕುಟಿದ ಮಧ್ಯಡು ಬಾಪ್ತಾದನ ಆಹ್ವಾನ ಮಲ್ತೊಂದು ಕಂಬೈಂಡ್ ಸ್ವರೂಪದ ಅನುಭವ ಮಲ್ಪುಲೆ. ಬೊಕ್ಕ ನಾಲು ಕಡೆ ಲೈಟ್ ಮೈಟ್ ಕಿರಣನು ಪರಡುನ ಸೇವೆನು ಮಲ್ಪುಲೆ. ಚ ಓಂ ಶಾಂತಿ.